ರೇಣುಕಾ ಗುರುಜಿ ಅವ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ ನಮಗೆ ತಂದೆ ಸ್ಥಾನದಲ್ಲಿದ್ದು, ಗುರುಗಳ ಸ್ಥಾನದಲ್ಲಿದ್ದು ಅವರು ತುಂಬಾನೇ ಜನಗಳಿಗೆ, ನಮ್ಮಂತ ಎಷ್ಟೋ ಜನ ಇಲ್ಲಿ ಬರ್ತಾರೆ ಹೋಗ್ತಾರೆ, ಅವ್ರಿಗೆ ಕೈ ಹಿಡಿದು ನಡ್ಸ್ಕೊಂಡು ಹೋಗ್ತಾ ಇದಾರೆ.
ರೇಣುಕಾ ಗುರುಜಿ ಅವರು ನಮಗೆ ಹೇಳಬೇಕು ಅಂತಂದ್ರೆ ನಮಗೆ ತುಂಬಾ ಒಳ್ಳೇದಾಗಿದೆ.
ಅವ್ರ ಸಮಾಜಮುಖಿ ಕಾರ್ಯ ಮಾಡೋದ್ರಲ್ಲಿ ತುಂಬಾ ಒಳ್ಳೆ ವ್ಯಕ್ತಿತ್ವ ಇರುವಂತ ವ್ಯಕ್ತಿ. ಇಂಥವ್ರನ್ನ ಕಳ್ಕೋಬಾರ್ದು, ಯಾರು ಕಳೆಯೋದಕ್ಕೂ ಇಷ್ಟಪಡ್ಬೇಕು.
ಮತ್ತೆ ನನಗೆ ತಂದೆ ಸ್ಥಾನದಲ್ಲಿ ನಿಂತ್ಕೊಂಡು, ಗುರುಗಳ ಸ್ಥಾನದಲ್ಲಿ ನಿಂತ್ಕೊಂಡು ಮತ್ತೆ ಎಲ್ಲಾ ಭಾಗದಲ್ಲೂ ಒಂದು ಅನುಕೂಲ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಅವ್ರು ಯಾರ ಹತ್ರ ಇಂದನೂ ಏನು ಕೇಳೋಂತ ವ್ಯಕ್ತಿ ಅಲ್ಲ, ಇನ್ನು ಕೈಯಿಂದ ಕೊಟ್ ಕಳ್ಸೋಂತ ವ್ಯಕ್ತಿತ್ವ ಇರೋಂಥವ್ರು ನಾವು ನೋಡಿರೋ ಮಟ್ಟಕ್ಕೆ.
ಇಡೀ ಭಕ್ತರಿಗೂ ಕೂಡ ಅದೇ ತರದಲ್ಲಿ ಒಂದು ಅನುಕೂಲ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಜಯ ಕಾಳಿ ಭದ್ರಕಾಳಿ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ. ಈ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ ಇರುವುದು ತುಮಕೂರು ಜಿಲ್ಲೆ, Tiptur taluk, Shettigere road, carbon factory ಆಪೋಸಿಟ್ನಲ್ಲಿದೆ. ತಿಪಟೂರಿನಿಂದ ಕೇವಲ 3 ಕಿಲೋಮೀಟರ್ ಸಮೀಪದಲ್ಲಿದೆ.
ಜಯ ಕಾಳಿ ಭದ್ರಕಾಳಿ.
ಶ್ರೀ ರೇಣುಕಾ ಗುರೂಜಿ ಅವರು ಸುಮಾರು 20 ವರ್ಷಗಳಿಂದ ನೂರಾರು ದೇವತೆಗಳಿಗೆ ಶಕ್ತಿ ಸಂಚಯ ಹಾಗೂ ಚಕ್ರಸ್ಥಾಪನೆಗಳನ್ನು ಮಾಡುತ್ತಾ ಬಂದಿದ್ದಾರೆ. ಮನುಷ್ಯರಿಗೆ ದೃಷ್ಟಿ ಆಗುವುದು ಸಹಜ, ಆದರೆ ದೇವತೆಗಳಿಗೂ ದೃಷ್ಟಿ ಆಗುತ್ತೆ ಅಂದರೆ ನಂಬಲು ಅಸಾಧ್ಯ. ಆದರೆ ನಂಬಲೇಬೇಕು, ಏಕೆಂದರೆ ಇದು ಸತ್ಯ, ದೇವತೆಗಳಿಗೂ ದೃಷ್ಟಿ ಆಗುತ್ತೆ.
ನೋಡಿ, ಒಂದು ವಿಗ್ರಹ ಸ್ಥಾಪನೆ, ಒಂದು ದೇವತಾ ಶಕ್ತಿ ಸಂಚಯವನ್ನ ಮಾಡ್ತಕ್ಕಂಥ ವಿಧಿವಿಧಾನಗಳಿಗೆ ನಾವು ಸಂಪರ್ಕವನ್ನ ಮಾಡಿದಾಗ, ಇಲ್ಲೊಂದು ನಾನು ಕೈಲಿ ಒಂದು ವಿಗ್ರಹವನ್ನ ಇಟ್ಕೊಂಡಿದ್ದೀನಿ ನೋಡಿ. ಇದು ಪಂಚಲೋಹದ ವಿಗ್ರಹ ಅಮ್ಮನವರು. ಈ ಅಮ್ಮನವರ ಪಂಚಲೋಹದ ವಿಗ್ರಹಕ್ಕೆ ಇದ್ದಕ್ಕಿದ್ದ ಹಾಗೆ ಶಕ್ತಿ ಸಂಚಯವಾದದ್ದು ಹೇಗೆ ಶಕ್ತಿ ಸಂಚಯನ ಮಾಡಬೇಕು, ಹೇಗೆ ಇದಕ್ಕೆ ಪ್ರಾಣವನ್ನ ತುಂಬಬೇಕು ಅನ್ನುವಂಥ ವಿಧಿವಿಧಾನಗಳು ಪೂರ್ವದಿಂದಲೂ ಕೂಡ ಇರತಕ್ಕಂಥದ್ದು ವಿಶೇಷ. ಯಾವಾಗ ದೇವತೆಗಳಿಗೆ ಶಕ್ತಿ ಕಡಿಮೆ ಆಗತ್ತೆ, ಯಾವಾಗ ನಾವು ಪೂಜಿಸಿಕೊಂಡಿರ್ತಕ್ಕಂತಹ ದೈವದಲ್ಲಿ ಶಕ್ತಿ ಊನವಾಗುತ್ತೆ ಅಂದರೆ, ನಮಗೆ ದುಷ್ಟರಿಂದ ವಾಮಮಾರ್ಗಗಳು ಪ್ರಯೋಗವಾದಾಗ, ಕೆಟ್ಟ ಜನದೃಷ್ಟಿ ಅತಿಯಾದಾಗ, ನಮ್ಮ ಸುತ್ತಲರು ಅಸೂಯೆಗಳು ಜಾಸ್ತಿ ಆದಾಗ ನಾವು ಪೂಜೆ ಮಾಡಿಕೊಂಡಂತಹ ದೈವದಲ್ಲಿ ಶಕ್ತಿ ಕಡಿಮೆ ಆಗುತ್ತೆ. ನಾವು ಎಷ್ಟು ಹೊರಹೊಮ್ಮಿ ಬೆಳಿಬೇಕು ಅನ್ನುವಂಥ ಒಂದು ವಿಚಾರದಲ್ಲಿ ಒಂದು ದೈವವನ್ನು ನಂಬಿರ್ತೀನಿ, ಆ ದೈವದಲ್ಲಿ ಶಕ್ತಿ ಕಮ್ಮಿ ಆಗ್ತಕ್ಕಂಥದ್ದು ಕೂಡ.
ನಾವು 2 ವರ್ಷಗಳಿಂದ ಈ ಸನ್ನಿಧಾನಕ್ಕೆ ಬರ್ತಾ ಇದೀವಿ, ಗುರುಗಳ ಸನ್ನಿಧಾನಕ್ಕೆ. ಈ 2 ವರ್ಷದಲ್ಲಿ ನಮಗೆ ತುಂಬಾನೇ ಕಷ್ಟ ಇತ್ತು. ಆ ಬ್ಯಾಕ್ವರ್ಡ್ ಅಂತ ಏನಿತ್ತು ನನ್ನ ಲೈಫಲ್ಲಿ, ಹೇಳೋಕ್ಕಾಗ್ದಿರೋ ಅಂಥ ಕಷ್ಟಗಳು ನಮ್ಮ ಮನೆಯಲ್ಲಿತ್ತು. ಜೊತೆಗೆ ನಮ್ಮದು ಫ್ಯಾಮಿಲಿ ಡಿಸ್ಪ್ಯೂಟ್ ಅಂತಂದರೆ ಜಮೀನಿನ ವ್ಯಾಜ್ಯ ತುಂಬ ಇತ್ತು. ಇಲ್ಲಿ ಬಂದು ಹೋದ್ಮೇಲೆ ನಮ್ಗೆ ಅದು ಸಮಸ್ಯೆನ ಬಗೆಹರಿತು. ನಾವು ತುಂಬಾನೇ ಸಾಲ ಮಾಡ್ಕೊಂಡಿದ್ವಿ ಕೆಲವೊಂದು ವಿಚಾರಗಳಲ್ಲಿ. ಅದೆಲ್ಲ ಗುರುಗಳ ಹತ್ರ ಬಂದು ಜಾಸ್ತಿ ಟೈಮೇ ತಗೊಳ್ಳಿಲ್ಲ ನಮ್ಗೆ. ಆ ಟೈಮಲ್ಲಿ ಒಂದು 15 ಡೇಸ್ ಅನ್ಕೊಂತೀನಿ. ಆ 15 ಡೇಸ್ ಒಳಗಡೆ ಹೇಳಿದ್ರು, ಇಷ್ಟೊತ್ತಿಗೆ ನಿಮ್ಮ ಸಮಸ್ಯೆ ಬಗೆಹರಿಯುತ್ತೆ, ಖಂಡಿತ ಹಾಗೇ ಆಗುತ್ತೆ. ಯಾಕಂದ್ರೆ ಆ 15 ದಿನದಲ್ಲಿ ನಮ್ಮ ಜೀವ ಹೋಗೋ ಅಂಥ ಸನ್ನಿವೇಶನೇ ನಮ್ಮ ಕಣ್ಮುಂದೆ ಇದ್ದಿದ್ದು. ನಾವಿಬ್ರು ಇರೋದೇ ಬೇಡ ಅಂತ ಡಿಸೈಡ್ ಮಾಡ್ಕೊಂಡಿದ್ವಿ. ಆ ಟೈಮಲ್ಲಿ ನನ್ನ ಗುರುಗಳ ಹತ್ರ ಬಂದು ನಮಗೆ ಪರಿಚಯ ಮಾಡಿಕೊಟ್ಟಿದ್ದು ನಮ್ಮ ಯೋಗೇಶ್ ಅಂತ ಹೇಳಿ ನಮ್ಮ ಜೊತೆ ಇರ್ತಾರೆ ಹುಡುಗರು. ಅವರು ಈ ಥರ ಯಾವುದೋ ಒಂದು ಶಕ್ತಿಪೀಠ ಅಂತೆ ತಿಪ್ಟೂರಲ್ಲಿದೆ, ತುಂಬ ಇದೆಲ್ಲ ಬರ್ತಾ ಇದೆ ವೀವ್ಸು, ನಾನು ನೋಡಿದ್ದೀನಿ, ಒಂದ್ಸಲ ಹೋಗ್ಬಿಟ್ಟು ನಿಮ್ಮ ಸಮಸ್ಯೆ ಏನಾದ್ರು ಬಗೆಹರಿದ್ರೆ ಹೋಗಿ ನೋಡಿ ಬನ್ನಿ ಅಂತ ಹೇಳಿ. ಅವಾಗ ಬಂದ್ವಿ ನಾವು. ಅವ್ರಿಗೆ ಕನ್ಸಲ್ಟೇಷನ್ ಫೀಸ್ ಅಂತ ಏನಿರುತ್ತೆ ನನಗೆ ಅದನ್ನು ಕೊಡೋಕ್ಕೂ ಸಮೇತ ನಮ್ಮ ಹತ್ರ 1 ರೂಪಾಯಿ ದುಡ್ಡಿರ್ಲಿಲ್ಲ ಅವತ್ತಿನ ಪರಿಸ್ಥಿತಿನಲ್ಲಿ. ತುಂಬ ಕಷ್ಟದಲ್ಲಿದ್ವಿ. ಸೊ ಇಲ್ಲಿ ನೋಡೋಣ, ಹೋಗಿ ಬರೋಣ, ಒಳ್ಳೇದಾದ್ರೂ ಆಗ್ಬೋದು ಅಂತ ನಂಬಿಕೆ ಇಟ್ಟು ನಾನು ಬಂದೆ. ಆ ಬಂದಂಥ ಸಂದರ್ಭದಲ್ಲಿ ಗುರುಗಳು ನನಗೆ ಒಂದು 3 ದಿನ ಬರೋಕೆ ಹೇಳಿದ್ರು ಸನ್ನಿಧಾನಕ್ಕೆ. ಆ ಒಂದು ವಾರದಲ್ಲಿ ಆ 3 ದಿನ ಏನು ಬಂದು ಹೋದೆ, ಆ ಬಂದು ಹೋದ 15 ದಿನಕ್ಕೆ ನನ್ನ ಏನು ಸಮಸ್ಯೆ ಇತ್ತು ಅದಷ್ಟು ಕೂಡ ಬಗೆಹರಿತು. ಆ ಬಗೆಹರಿಯೋ ಟೈಮಲ್ಲಿ ನಮ್ಮನೆಯಲ್ಲಿ ಇದ್ದಿದ್ದು ಮೊದಲನೇದಾಗಿ ನಮ್ಮ ಶನ್ಮದೇವ್ರದ್ದು ಪಾದುಕೆ ಅಷ್ಟೇ ನಮ್ಮ ಮನೇಲಿ ಇದ್ದಿದ್ದು. ಬಂದಾಗ ಈ ಪಾದುಕೆ ಇಟ್ಕೊಂಡೇ ನಾವು ನಮ್ಮ ಒಂದು ವ್ಯವಹಾರನ, ನಮ್ಮ ಒಂದು ಪೂಜೆ ಪುನಸ್ಕಾರಗಳೆಲ್ಲ ಮಾಡ್ತಾ ಇದ್ವಿ. ಅದು ಕೂಡ ಒಳ್ಳೆ ರೀತಿಯಲ್ಲಿ ನಡೀತಾ ಇತ್ತು. ಅದಾದ್ಮೇಲೆ ಇಲ್ಲಿ ಬಂದೇನು ನನ್ನ ಕಷ್ಟ ಬಗೆಹರಿತು, ಈ ಪೀಠ ಶಕ್ತಿ ಪೀಠಕ್ಕೆ ಬಂದು, ಆ ಶಕ್ತಿ ಪೀಠಕ್ಕೆ ಬಂದಾದ್ಮೇಲೆ ನನ್ನ ಸಮಸ್ಯೆ ಬಗೆಹರಿತಾ ಬಂದಂಗೆ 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 ನಮಗೆ ದೇವ್ರದ್ದು ಉಕ್ಕಡಗತ್ರಿ ಕರಿಬಸವೇಶ್ವರ ನಮ್ಮ ಮನೆಯವ್ರ ಮೇಲೆ ಒಲುಮೆನೇ ಇದ್ರು. ಜೊತೆಗೆ ನಾನು ವಿಗ್ರಹ ಮಾಡಿಸ್ಲೇಬೇಕು, ನಾನು ಒಂದು ನಮ್ಮದೇ ಆದಂಥ ಒಂದು ಇದರಲ್ಲಿ ನಾವು ಇರಬೇಕು, ಒಂದು ಮಠ ಮನೆ ಕಟ್ಕೊಳ್ಳೋಣ, ಏನಾದರೂ ಒಂದು ಮಾಡೋಣ ಅಂತ ಅನ್ನಿಸ್ತು. ಆ ಸಂದರ್ಭದಲ್ಲಿ ನಾನು ವಿಗ್ರಹ ಮಾಡಿಸ್ಬೇಕು ಅಂತ ಹೇಳಿ ನಾನು ಗುರುಗಳ ಹತ್ರ ಮಾತಾಡಿದಾಗ ಗುರುಗಳು ನನಗೊಂದು ಮಾತು ಹೇಳಿದ್ರು, ಅಲ್ಲಿ ಇಲ್ಲಿ ಎಲ್ಲ ಹುಡ್ಕೋದು ಬೇಡ, ನಾನು ಹೇಳ್ತೀನಿ, ನಾನು ಹೇಳಿದ ಕಡೆ ನೀವು ಒಂದು ವಿಗ್ರಹ ಮಾಡಿಸ್ಕೊಳ್ಳಿ, ನಾನು ಅದಕ್ಕೆ ಪೀಠ ಮಾಡಿಸ್ಕೊಟ್ಟು ನಾನು ಶಕ್ತಿ ತುಂಬಿಕೊಡ್ತೀನಿ, ಜೀವಾಳ ತುಂಬಿಕೊಡ್ತೀನಿ ಅಂತ ಎಲ್ಲ ಹೇಳಿದ್ರು. ಆಯಿತು ಬುದ್ಧಿ ಅಂತೇಳಿ ನಾವು ಅವ್ರ ಮಾತನ್ನೇ ಕೇಳಿಕೊಂಡು ಶ್ರವಣಬೆಳಗೊಳದಲ್ಲಿ ನಾವು ಅಜ್ಜಯ್ಯಂದು ವಿಗ್ರಹ ಮಾಡಿಸೋದಕ್ಕೆ ಅಣಿಯಾದ್ವಿ.
ದೇವತೆಗಳಿಗೂ ದಿಗ್ಬಂಧನ ಹಾಗೂ ಕೆಡುಕು ಮಾಡಿರುತ್ತಾರೆ. ಈ ರೀತಿ ಕೆಡುಕು ಆಗಿರುವ ದೇವತೆಗಳ ದಿಗ್ಬಂಧನ ವಿಮೋಚನೆ ಮಾಡಿ ದೇವತೆಗಳಿಗೆ ಶಕ್ತಿ ತುಂಬುವ ಕೆಲಸವನ್ನು ಶ್ರೀ ರೇಣುಕಾ ಗುರೂಜಿ ಅವರು ಮಾಡುತ್ತಾ ಬಂದಿದ್ದಾರೆ.
ಮತ್ತೆ ವಿಗ್ರಹ ಭಿನ್ನವಾದಾಗ, ಪೀಠಗಳು ಬಿರುಕುಗೊಂಡಾಗ, ಮತ್ತೆ ನಾವು ಸ್ಥಾಪನೆ ಮಾಡಿದಂತಹ ಶಕ್ತಿ ಇಂತಿಷ್ಟು ವರ್ಷ ಆಯಸ್ಸು ಅಂತ ಹೇಳಿ ಇರುತ್ತೆ, ಆಯಸ್ಸು ಮುಗಿದಾಗ ಶಕ್ತಿಗಳು ಕಮ್ಮಿ ಆಗ್ತಕ್ಕಂಥದ್ದು. ಇಂತಹ ಒಂದು ಪರಿಸ್ಥಿತಿಯಲ್ಲಿ ಏನ್ ಮಾಡ್ಬೇಕು ಅಂದ್ರೆ ಸಮರ್ಥ ಗುರುಗಳನ್ನ ಭೇಟಿ ಮಾಡಬೇಕು. ಭೇಟಿ ಮಾಡಿ ಅದು ಪ್ರಾಬ್ಲಮ್ ಏನಾಗಿದೆ, ಯಾಕೆ ಹಿಂಗಾಗ್ತಾ ಇದೆ, ಯಾಕೆ ಕುರುಹುಗಳನ್ನ ತೋರಿಸ್ತಾ ಇಲ್ಲ, ಹೂವಿನ ವರಗಳನ್ನ ಯಾಕೆ ಕೊಡ್ತಾ ಇಲ್ಲ, ಮತ್ತೆ ನಾವು ಬೇಡಿ ಬಂದಂತ ಭಕ್ತರ ಸಂಕಷ್ಟಗಳನ್ನ ಯಾಕೆ ನಿವಾರಣೆ ಮಾಡ್ತಾ ಇಲ್ಲ ಅನ್ನುವಂಥ ವಿಚಾರಗಳನ್ನ ಗಮನಿಸಿದಾಗ ವಿಚಾರಗಳು ಸಮರ್ಥ ಗುರುಗಳ ಹತ್ರ ಹೊರಹೊಮ್ಮತ್ತೆ. ಆ ಹೊರಹೊಮ್ಮಿದಾಗ ಅದಕ್ಕೆ ಏನು ಬೇಕು, ಏನು ಹೋಮ ಹವನಾದಿಗಳ ಅವಶ್ಯಕತೆ ಇದೆಯಾ, ಶಕ್ತಿ ಸಂಚಯದ ಅವಶ್ಯಕತೆ ಇದೆಯಾ, ಅದನ್ನ ಮಾಡಿಸಿದ್ರೆ ಖಂಡಿತವಾಗೂ ದೈವ ಮರುಕಳಿಸುತ್ತೆ. ನಮ್ಮ ನಂಬಿಕೆ ದೈವ ಗೊತ್ತಿರಲಿ ವೀಕ್ಷಕರೇ, ನಮ್ಮ ನಂಬಿಕೆಯ ದೈವ, ಆ ದೈವ ಸಂಪೂರ್ಣವಾಗಿ ಕೆಲಸ ಮಾಡುತ್ತೆ, ನಮ್ಮೆಲ್ಲರೂ ಕೂಡ ಒಳ್ಳೇದಾಗುತ್ತೆ.
ಆಯ್ತು, ನಮ್ಮ ಕಡೆಯಿಂದ ಏನು ಭಕ್ತಾದಿಗಳು ಅಂತ ಇದ್ರು, ನಮ್ಮ ಸನ್ನಿಧಾನಕ್ಕೆ ಯಾರು ಬರ್ತಾ ಇದ್ರು, ನಮ್ಮ ಒಂದು ವಿಚಾರದಲ್ಲಿ ಅವರ ಕಷ್ಟ ಸುಖಗಳನ್ನು ಯಾರು ನಮ್ಮ ಸನ್ನಿಧಾನಕ್ಕೆ ಬಂದು ಬಗೆಹರಿಸ್ಕೊಂತಿದ್ರು, ಆ ಭಕ್ತಾದಿಗಳ ಕಡೆಯಿಂದನೂ ಜೊತೆಗೆ ನಾವು ಕೂಡ ಸ್ಪಾನ್ಸರ್ ಮಾಡಿ ನಾವು ದೇವ್ರ ವಿಗ್ರಹನ ರೆಡಿ ಮಾಡಿಸ್ಕೊಂಡ್ವಿ. ರೆಡಿ ಮಾಡಿಸ್ಕೊಂಡಾದ್ಮೇಲೆ ಗುರುಗಳ ಹತ್ರ ಆಯ್ತು ಬುದ್ಧಿ ಅಂತ ಹೇಳಿದಾಗ ಅದು ಕೂಡ 1.5 ತಿಂಗಳು ತತಾಯಿಸಿದ್ರು, ಬೇರೆ ಯಾರು ಮಾಡಿಸ್ಕೊಡ್ತೀವಿ ಅಂತ ಹೇಳಿ. ಗುರುಗಳ ಹತ್ರ ಬಂದು ನಾನು ಕೇಳಿದ್ದಕ್ಕೆ 3 ದಿನದಲ್ಲಿ ನಮಗೆ ವಿಗ್ರಹ ರೆಡಿ ಆಯಿತು. ಅದು ಕುಡುಗತ್ರಿ ಕರಿಬಸವೇಶ್ವರ ದೇವರು ರೆಡಿ ಆದ ತಕ್ಷಣ ಬಂದಿಲ್ಲಿ ನಾವು ಪೀಠನ ಬುದ್ಧಿಯವರೇ ಮಾಡಿಕೊಟ್ರು. ಮಾಡಿಕೊಟ್ಟಾದ್ಮೇಲೆ ಬಂದು ಶಕ್ತಿ ಪೀಠದ ಇದಕ್ಕೆಲ್ಲ ಶಕ್ತಿ ತುಂಬಿಸ್ಕೊಂಡು ಜೀವಾಳ ತುಂಬಿಸ್ಕೊಂಡು ಮನೆ ಕರ್ಕೊಂಡು ಹೋದ್ವಿ. ಮೂಲತಃ ನಾವು ಹಾಸನಲ್ಲಿ ವಿದ್ಯಾನಗರದಲ್ಲಿರೋದು. ನಮಗೆ ಏನು ನಾವೀಗ ಏನು ಮನೆಯಲ್ಲಿ ಬಾಡಿಗೆ ಮನೆಯಲ್ಲೇ ಇದ್ದೀವೋ ಆ ಬಾಡಿಗೆ ಮನೆಯಲ್ಲೇ ನಾವು ಈ ಶಕ್ತಿ ಪೀಠನ ಮನೆಯಲ್ಲೇ ಇಟ್ಕೊಂಡು ನಾನು ಇವತ್ತು ನಮ್ಮ ದಿನನಿತ್ಯ ಕಾರ್ಯಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ, ಪೂಜಾ ಕಾರ್ಯಗಳನ್ನ. ಪ್ರತಿಯೊಂದು ದಿನಾನೂ ನಮ್ಮ ಮನೆಗೆ ಜನ ಬಿಡ್ತಿ ಇಲ್ಲ. ಜೊತೆಗೆ ಅವ್ರ ಕಷ್ಟ ಏನಿದೆ ಅಂತ ಬರ್ತಾರೋ, ಇಲ್ಲಿ ಏನ್ ನಡೀತಾ ಇದೆ ಇದೇ ರೀತಿನಲ್ಲಿ ನಮ್ದು ಅಲ್ಲೂ ಕೂಡ ನಡೀತಾ ಹೋಗ್ತಾ ಇದೆ. ಯಾವತ್ತೂ ಕೂಡ ನಾವು ದುಡ್ಡಿಗಾಗ್ಲಿ ಇದಕ್ಕಾಗ್ಲಿ ನಾವು ಆಮಿಷ ಒಡ್ಡಿಲ್ಲ. ಯಾಕಂದ್ರೆ ಗುರುಗಳ ಹತ್ರ ನಾವು ಮಾತು ಕೊಟ್ಟಿದ್ದೀವಿ, ಯಾರು ಕಷ್ಟದಲ್ಲಿ ಇದ್ದವರು ಬರ್ತಾರೋ ಅವ್ರಿಗೆ ನಾವು ಕಷ್ಟದಲ್ಲಿ ನಾವು ಏನು ಹೆಲ್ಪ್ ಮಾಡ್ಬೇಕಾ ಮಾಡ್ತೀವಿ ಅಂತ ನಾವು ಮಾತು ಕೊಟ್ಟಿದ್ದೀವಿ. ಅಲ್ಲಿಂದ ಇಲ್ಲಿವರೆಗೂ ಗುರುಗಳ ಅನುಗ್ರಹದಲ್ಲಿ, ಅವರ ಆಶೀರ್ವಾದದಲ್ಲಿ, ಅವರ ಹೇಳಿಕೆಯಂತೆಯೇ ಕೆಲವೊಂದು ವಿಚಾರಗಳನ್ನ ನಾವು ಕೇಳ್ಕೊಂಡು, ಬರೋಕ್ಕಾಗ್ಲಿಲ್ಲ ಅಂದ್ರೆ ಅಟ್ಲೀಸ್ಟ್ ಒಂದು ಫೋನ್ ಮಾಡಾದ್ರೂ ಕೇಳಿ ಅವ್ರು ಏನು ಹೇಳ್ತಾರೋ ಅದರಂತೆ ಅವ್ರ ಅನುದಾಯದಲ್ಲಿ ನಾವು ಏನು ಮಾಡೋಕ್ಕೆ ಸಾಧ್ಯನೋ ಅದನ್ನ ನಾನು ಮಾಡ್ಕೊಂಡು ಹೋಗ್ತಾ ಇದೀವಿ ಇದುವರೆಗೂ. ನಮ್ಮ ಮನೇಲಿ ಮೊದಲಿದ್ದಿದ್ದು ನಮ್ಮ ಭಕ್ತಿ ನೋಡಿ ನಮ್ಮ ಮನೆಗೆ ಬಂದಿದ್ದು ಮೂಲತಃ ಶನ್ಮದೇವರು ಮತ್ತೆ ಅಜ್ಜರ ಪಾದಕ್ಕೆ ಮೊದಲು ನಮ್ಮ ಮನೆಗೆ ಬಂದಿದ್ದು, ನಾವು ಇದೇ ಥರ ಇರ್ತೀವಿ ಅಂತ. ಇದಾದ್ಮೇಲೆ ನನಗೆ ನೀನು ಎಲ್ಲೇ ಇದ್ರು, ನೀನು ಒಂದು ಹಸು ಕಟ್ಕೊ ಕೊಡ್ಕೆನಲ್ಲಿದ್ರು ಕೂಡ ನಾನು ನಿನಗೆ ಒಲಿತೀನಿ, ನಾನು ನೀನು ಎಲ್ಲಿರ್ತೀಯೋ ಅಲ್ಲೇ ನಾನು ಇರಬೇಕು ಅಂತ ಹೇಳಿ ನನಗೆ ಹೇಳಿದ್ರು. ಹೇಳಾದ್ಮೇಲೆ ನಾನು ಅದನ್ನು ರೆಡಿ ಮಾಡಿಸ್ಕೊಂಡೆ. ಇವತ್ತು ನಾನು ತುಂಬ ಸಂತೋಷವಾಗಿದ್ದೀವಿ. ನಾನು ನಮ್ಮ ಮನೆಯವರೆಲ್ಲ. ಇವತ್ತು ನಮ್ಮ ಅತ್ತೆ ನಮ್ಮ ಮಾವ ಏನು ಕಿತ್ತಾಡ್ಕೊಂಡೆಲ್ಲ ಇದು ಮಾಡ್ಕೊಂಡೆಲ್ಲ ಆಚೆ ಹೋಗಿದ್ರು, ನಮ್ಮ ಫ್ಯಾಮಿಲಿ ಚೆನ್ನಾಗಿರುತ್ತೋ ಇಲ್ವೋ ಅಂತ ನಾವು ಅಂದ್ಕೊಂಡಿದ್ವಿ. ಇವತ್ತು ಹೇಳ್ಬೇಕಂದ್ರೆ ನಾವೆಲ್ಲರೂ ಚೆನ್ನಾಗಿದ್ದೀವಿ. ನಮಗೆ ಬೇಕಾಗಿದ್ದೇ ಅದು, ನಾವು ಅವ್ರ ಸೇವೆ ಮಾಡಬೇಕು ಅನ್ನೋದು ಆಸೆ ನಮಗೂ ಇತ್ತು. ಅದರಂತೆಯೇ ನನಗೆ ಗುರುಗಳು ದಾರಿ ತೋರಿಸಿದ್ರು. ಅವ್ರ ದಾರಿ ತೋರಿಸಿದ್ಮೇಲೆ ನನಗೆ ನಿಜವಾಗ್ಲೂ ತುಂಬ ಒಳ್ಳೇದಾಗಿದೆ. ಜೊತೆಗೆ ನಮ್ಮ ಮನೆಗೆ ಬಂದಂಥ ದೇವರಲ್ಲ ಇವರು ನಮ್ಮ ಮನೇಲಿರೋದು. ನನಗೆ ಗೊತ್ತಿರೋ ಪ್ರಕಾರ ಇವರು ನಮ್ಮ ಮನೇಲಿ ಒಬ್ರು ಹಿರಿ ಸದಸ್ಯ ನಮ್ಮ ಮನೇಲಿದ್ದಾರೆ. ನಮ್ಮ ಮನೇಲಿ ನಾನು ಎಲ್ಲೇ ಆಚೆ ಹೋಗ್ಬೇಕಂದ್ರೂ ಇವ್ರಿಗೆ ಹೇಳ್ದೆ ನಾನು ಆಚೆ ಬರೋಕ್ಕಾಗಲ್ಲ. ಇವತ್ತಿಗೂ ಕೂಡ ಯಾರು ನಂಬ್ತಾರೋ ಇಲ್ವೋ ಗೊತ್ತಿಲ್ಲ, ದೇವ್ರು ಇದೆಯೋ ಇಲ್ವೋ ಅಂತ ಕೆಲವರು ಟಾರ್ಗೆಟ್ ಮಾಡ್ತಾ ಇರ್ತಾರೆ, ಏನೇನೋ ಹೇಳ್ತಾ ಇರ್ತಾರೆ. ಆದ್ರೆ ನನ್ನ ಜೀವನದಲ್ಲಿ ನಡೆದಿರೋ ಪ್ರತಿಯೊಂದು ಘಟನೆಗೂ ಪ್ರತಿ ಹೆಜ್ಜೆಗೂ ಭಗವಂತ ಸಾಕ್ಷಿಯಾಗಿದ್ದಾರೆ. ನಾನು ಅವ್ರನ್ನ ನಂಬ್ತಾ ಇದ್ದೀವಿ. ತುಂಬಾನೇ ಒಳ್ಳೇದಾಗಿದೆ. ಅದು ಇಲ್ಲಿ ಬಂದೆಲ್ಲ ಹೋದ್ಮೇಲಂತೂ ನಮಗೆ ಈ ವಿಪರೀತ ಹೇಳ್ಕೊಳಕ್ಕಾಗ್ದಿರೋಷ್ಟು ಒಳ್ಳೆತನದಲ್ಲಿ ನಾವು ಬದುಕ್ತಾ ಇದೀವಿ ಇವತ್ತು ಅನ್ನೋದಕ್ಕೆ ನಾನು ಹೇಳೋದಕ್ಕೆ ತುಂಬಾ ಖುಷಿ ಪಡ್ತೀನಿ.
ನಮಸ್ಕಾರ. ಗುರುವೇ ಸರ್ವಲೋಕಾನಾಂ ವಿಸಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ನಮಸ್ತೆ, ನನ್ನ ಹೆಸರು ಪವನ್ ಶಾಸ್ತ್ರಿಗಳು ಅಂತೇಳಿ, ಮೂಲತಃ ಚಿಕ್ಕಮಗಳೂರು, ಹಾಸನ್ನಲ್ಲಿರೋದು. ನಮ್ಮ ಶ್ರೀಮತಿಯವರು ವನಿತಾ ಅಂತ ಹೇಳ್ಬಿಟ್ಟು. ನಾವು ಈ ಸನ್ನಿಧಾನಕ್ಕೆ ಬರೋಕ್ಕಿಡಿದು 2 ವರ್ಷ ಆಯಿತು. ತುಂಬ ಕಷ್ಟದಲ್ಲಿದ್ದು ನಾವು, ಕಷ್ಟದಲ್ಲಿದ್ದಾಗ ಈ ಸನ್ನಿಧಾನಕ್ಕೆ ಬಂದಿದ್ದು ನಾವು. ಬಂದಂಥ ಸಂದರ್ಭದಲ್ಲಿ ತುಂಬಾ ಒಂದು ರೂಪಾಯಿನೂ ನಮಗೆ ಜೀವನ ನಡೆಸೋದು ಬಹಳ ಕಷ್ಟ ಇತ್ತು. ಆವಾಗ ಇಲ್ಲಿ ಬಂದು ಗುರುಗಳ ಹತ್ರ ಬಂದು ಮಾರ್ಗದರ್ಶನದಲ್ಲಿ ಒಂದು ಬಂದಾಗ ತುಂಬ ಒಳ್ಳೇದಾಗ್ತಾ ಬಂತು. ಮತ್ತು ಒಬ್ಬೊಬ್ರಿಗೂ ಒಬ್ಬೊಬ್ರಿಗೂ ಹುಷಾರಿಲ್ದಂಗೆ ಮತ್ತು ಬಹಳ ತೊಂದರೆಗಳು ಕಾಡ್ತಾ ಇತ್ತು. ನಾವು ಮತ್ತು ನಮ್ಮ ಸನ್ನಿಧಾನದಲ್ಲಿ ಅಜಯರು ನಮಗೆ ಒಂದು ಸನ್ನಿಧಾನ ಮಾಡಬೇಕು ಅಂತ ಭಾಳ ಹೊರಟಿದ್ದು ನಾವು. ಅವಾಗ ನಾನು ಮಾಡಿಸ್ಕೊಡ್ತೀನಿ ಬಿಡಪ್ಪ, ನಾನು ನಿನ್ನ ಸನ್ನಿಧಾನಕ್ಕೆ ಬಾ, ನಾನು ಇಲ್ಲಿ ಮಾಡಿಕೊಡ್ತೀನಿ ಅಂತ ಗುರುಗಳೇ ಹೇಳಿದ್ರು. ಗುರುಗಳೇ ಬಂದು ನಮಗೆ ಒಂದು ಪೀಠ ಸಮೇತವಾಗಿ ಕರಿಬಸವೇಶ್ವರ ಸ್ವಾಮಿಯ ಪೀಠವನ್ನು ಸಮೇತವಾಗಿ ಅವರೇ ರೆಡಿ ಮಾಡಿಸ್ಕೊಟ್ಟು ಒಂದು ಸನ್ನಿಧಾನ ಇದು ಒಂದು ಜನಗಳ ಒಂದು ಮಾರ್ಗದರ್ಶನದಂತೆ ಹೋಗಂಗೆ ಮಾಡಿಕೊಟ್ರು ನಮಗೆ.
ನಮಗೆ ಈ ವಿದ್ಯೆ ಅನ್ನುವಂಥದ್ದು ಗುರುಮುಖಾಂತರ ಬಂದಂತಹ ವಿದ್ಯೆ. ಪಾರಂಪರಿಕವಾಗಿ ಸನಾತನ ಧರ್ಮದಲ್ಲಿ ವಿಶೇಷವಾದಂಥ ವಿದ್ಯೆಗಳುಂಟು. ಆ ಪಾರಂಪರಿಕವಾಗಿ ಮತ್ತು ಸನಾತನ ಧರ್ಮದಲ್ಲಿ ದೈವವನ್ನು ಕೂಡ ಮಾತಾಡಿಸುವಂತಹ ವಿದ್ಯೆ ಬಹಳ ಅಪರೂಪವಾದಂಥದ್ದು. ಚಕ್ರ ಪ್ರತಿಷ್ಠಾಪನೆ ಮಾಡುವಂಥದ್ದು, ದೈವಕ್ಕೆ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡೋದು ಮಹಾಪುಣ್ಯದ ಕೆಲಸ. ಆ ಪುಣ್ಯದ ಕೆಲಸ ನನಗೆ ಲಭಿಸಿದೆಯಲ್ಲ ಅನ್ನುವಂಥದ್ದು ದೊಡ್ಡ ಒಂದು ಹೆಮ್ಮೆಯ ಸಂಗತಿ. ಈ ಕರ್ನಾಟಕದಾದ್ಯಂತ ಅಲ್ಲದೆ ಕೇರಳ, ತಮಿಳುನಾಡು, ಆಂಧ್ರ, ಮಹಾರಾಷ್ಟ್ರ ಹೀಗೆ ಸುಮಾರು ರಾಜ್ಯ ರಾಜ್ಯಗಳಲ್ಲಿ ದೈವ ಸಂಚಯವನ್ನ ಮಾಡಿರುವುದುಂಟು ಅನೇಕ. ಈಗ ಬೆಳಿಗ್ಗೆ ಒಂದು ಉದಾಹರಣೆ, ನಮ್ಮ ಕರ್ನಾಟಕದಲ್ಲಿ ಬಿಡಿ ಸುಮಾರು ಮ್ಯಾಕ್ಸಿಮಮ್ ಅಂದ್ರೆ ಒಂದು 60 ಭಾಗ ನಾನು ದೈವ ಕಾರ್ಯವನ್ನ ಮಾಡ್ಕೊಂತ ಬಂದಿದ್ದೀನಿ.
ಅದು ಒಬ್ರು ಇಲ್ಲೇ ನಮ್ಮ ಹಾಸನ ಹತ್ರ ಆಲೂರವರು, ಆಂಧ್ರದಲ್ಲಿ ಬೇಕ್ರಿ ಮಾಡ್ಕೊಂಡಿದ್ರು. ನಮ್ಮ ಅಜ್ಜಯ್ಯನ ಹತ್ರ ಬಂದು ಆದ್ಮೇಲೆ ಅವರು ಕೂಡ ತುಂಬಾ ಕಷ್ಟದಲ್ಲಿದ್ರು. ಇಲ್ಲ ನಾನು ಹೊರಗಡೆ ಹೋಗಿ ಬೇಕ್ರಿ ಮಾಡುವ, ಅವರು ನಂಬೇ ಇರ್ಲಿಲ್ಲ. ಹೇಳ್ಬೇಕು ಅಂದ್ರೆ ದೇವ್ರು ಅಂದ್ರೇನೆ ಅವ್ರಿಗೆ ನಂಬಿಕೆ ಇರ್ಲಿಲ್ಲ ಫಸ್ಟ್ ಆಫ್ ಆಲ್ ಆ ವ್ಯಕ್ತಿಗೆ. ಬಂದಾಗ ಅವ್ರು ಹೇಳಿದ್ರು, ಏನಿದೆ ಇದು ಸಮಾಚಾರ, ಏನು ಎತ್ತ ಅಂತೇಳಿ. ಅವ್ರ ಮನೆಗೆ ಒಂದ್ಸಲ ಅಷ್ಟಮಂಗಲ ಪ್ರಶ್ನೆ ಹಾಕ್ಸಕ್ಕೆ ಅಂತ ಹೇಳಿ ಹೋಗಿದ್ವಿ. ಹೋದಾಗ ಆ ವ್ಯಕ್ತಿ ಎಲ್ಲರೂ ಕುತ್ಕೊಂಡು, ಫ್ಯಾಮಿಲಿಯವರೆಲ್ಲ ಕುತ್ಕೊಂಡು ಆ ಪ್ರಶ್ನೆ ಹಾಕಿಸ್ಬೇಕಾದ್ರೆ ಕೇಳ್ತಾ ಇದ್ರು. ಆದ್ರೆ ಆ ಮಂಜಣ್ಣ ಏನಂದ್ರು, ನಂಬಿರ್ಲಿಲ್ಲ. ಅವ್ರ ಹೆಸರು ಮಂಜುನಾಥ್ ಅಂತ, ಅವರು ನಂಬಿರ್ಲಿಲ್ಲ. ಏ ಇವೆಲ್ಲ ಸುಳ್ಳು ಶಾಸ್ತ್ರ ಅದು ಇದು ಎಲ್ಲ ಅಂತ ಹೇಳ್ಬಿಟ್ಟು. ನಮಗೆ ಗೊತ್ತಾಗ್ತೈತಿ ಯಾರೋ ಅನ್ಮನ್ಸಲ್ಲಿದ್ದಾರೆ, ಯಾರೋ ನಂಬ್ತಾ ಇಲ್ಲ ಅಂತ ಹೇಳಿದಾಗ ನಾನೇ ಅಂತ ಅವ್ರು ಒಪ್ಕೊಂಡ್ರು. ಒಪ್ಕೊಂಡಾಗ ಅವರಿಗೆ ಅಲ್ಲಿ ಅಷ್ಟಮಂಗಲ ಪ್ರಶ್ನೆನಲ್ಲಿ ಏನೇನ್ ಪ್ರಶ್ನೆಗಳು ಹುಟ್ಟುದು, ಅವ್ರ ಸಮಸ್ಯೆಗಳೇನೇನಿತ್ತು, ಅವ್ರ ಮನೆಯಲ್ಲಿ ಹಿಂದಿನ ಕಾಲದಲ್ಲಿ ರಾಜರು ಕೊಟ್ಟಿರೋ ಅಂತ ಒಂದು ಕತ್ತಿ ಇದೆಯಂತೆ, ಅದು ನಮಗೆ ಗೊತ್ತಿರ್ಲಿಲ್ಲ. ಬಟ್ ನಾವು ಪ್ರಶ್ನೆನಲ್ಲಿ ನಾವು ಹೇಳಿದ್ವಿ. ಹೇಳ್ದಾಗ ಅವ್ರು ಒಪ್ಕೊಂಡ್ರು. ಒಪ್ಕೊಂಡೆಲ್ಲ ಆದ್ಮೇಲೆ ಹೋದಾಗ ಅವರು ನಾನು ಬೇಕ್ರಿ ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಅಂದ್ರು. ಬೇಕ್ರಿ ಮಾಡೋ ಟೈಮಲ್ಲೂ ಅವ್ರ ಹತ್ರ 1 ರೂಪಾಯಿ ದುಡ್ಡಿರ್ಲಿಲ್ಲ. ಆದ್ರೂ ನಾನು ಬೇಕ್ರಿ ಮಾಡ್ತೀನಿ ಅನ್ನೋ ಸಾಹಸಕ್ಕೆ ಹೋದ್ರು ಅವರು. ಹೋದಾಗ ನಮ್ಮ ಅಜ್ಜ ಹೇಳಿತ್ತು, ಬರೀ ಒಂದು ನಿಂಬೆಹಣ್ಣೆಲ್ಲ ಮಂತ್ರಿಸ್ಕೊಟ್ಟು ಅವ್ರನ್ನ ಕಳ್ಸಿತ್ತು, ಇಂಥ ಜಾಗಕ್ಕೆ ಹೋಗು, ಈ ದಿಕ್ಕಲ್ಲಿ ಆ ಜಾಗದಲ್ಲಿ ನಾನು ನಿನಗೆ ಎಲ್ಲಿ ಮನ್ಸು ಕೊಡ್ತೀನಿ ಅದೇ ಜಾಗದಲ್ಲಿ ನೀನು ಬೇಕ್ರಿ ಮಾಡ್ಬೇಕು ಅಂತ ಹೇಳಿತ್ತು. ಅಲ್ಲೋಗಿ ನೋಡಿದಾಗ ಅದೇ ಜಾಗ ಅದೇ ಥರ ಇತ್ತು, ಹೇಳಿದ್ದು ಇಲ್ಲೇನು ಹೇಳಿತ್ತು ಅದೇ ಥರ ಇತ್ತು ಆ ಜಾಗ. ಅಲ್ಲೋಗಿ ನೋಡಿ ಆಯ್ತು ನಾನು ಮಾಡ್ಕೊತೀನಿ ಅಂದ್ರು. ಇವತ್ತಿಗೆ ಅವರು ಮದುವೆ ಆಗಿ 1 ವರ್ಷ ಆಯ್ತು, ಇನ್ನೇನು ಬೇಕ್ರಿ ಓಪನ್ ಆಗಿ 1 ವರ್ಷ ಆಯ್ತು ನಿನ್ನೆಗೇನೋ.
ಬಹಳ ನಮಗೂ ಭಕ್ತರು, ನಮ್ಮ ಕರಿಬಸವೇಶ್ವರ ಸ್ವಾಮಿಗೆ ಬಹಳ ಭಕ್ತರಿದ್ದಾರೆ. ಹೊರಭಾಗದಿಂದನೂ ಬರ್ತಾ ಇದ್ದಾರೆ. ಒಂದು ಇಲ್ಲ ಇಲ್ಲ ಅಂತಲ್ಲ, ಹೊರಗಡೆ ನಮ್ಮ ಆಂಧ್ರ, ಹೈದರಾಬಾದ್ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಅಲ್ಲಿಗೆಲ್ಲ ಹೋಗ್ತಾ ಇದ್ದಾರೆ. ಎಲ್ಲ ಕಡೆನೂ ಇದು ಅನುಕೂಲ ಆಗಿದೆ. ಮತ್ತು ನಮ್ಮ ಇಲ್ಲಿ ಈ ಸನ್ನಿಧಾನಕ್ಕೆ ಬಂದ ಮೇಲೆ ಬಹಳ ನನಗೆ ಒಳ್ಳೆಯದಾಗಿದೆ. ಗುರುಗಳಿಂದನೂ ನಮಗೆ ಒಂದು ದೃಷ್ಟಿಯಿಂದ ಇರ್ಬೋದು, ದೃಷ್ಟಿಗೆಲ್ಲ ತುಂಬಿಕೊಟ್ಟಾಗ ಬಹಳ ಒಂದು ಒಳ್ಳೆಯ ಥರದಲ್ಲಿ ಇಲ್ಲಿವರೆಗೂ ಬಂದಿತ್ತು. ಮತ್ತು ನಾನು ಒಂದು 5 ದಿವಸದಿಂದ ಈ ಹಿಂದೆಗೆ ಸ್ವಲ್ಪ ಅಜ್ಜರಿಗೆ ಸ್ವಲ್ಪ ದೃಷ್ಟಿ ಕಡಿಮೆ ಇದೆ ಅಂತ ಬಂದಾಗ ಗುರುಗಳಿಗೆ ಫೋನ್ ಮಾಡಿದೆ. ಏ ಬಾರಪ್ಪ, ನೀನು ಏನು ತಲೆ ಕೆಡಿಸ್ಕೋಬೇಡ, ನಾನು ಇಲ್ಲಿ ಮಾಡಿಕೊಡ್ತೀನಿ ಬನ್ನಿ, ಒಂದು ಸನ್ನಿಧಾನಕ್ಕೆ ಬಾ ಇಲ್ಲಿ ಅಂತ ಹೇಳಿದ್ರು. ಯಾವತ್ತು ಬರೋದು ಅಂತ ಯೋಚನೆ ಮಾಡ್ತಾಯಿದ್ರು. ಈಗಲೂ ಅಷ್ಟೇ, ಒಂದು 20 ದಿನದಿಂದ ಈಚೆಗೆ ಭಾಳ ಒಂದು ಸಮಸ್ಯೆಗಳು ಎದುರಾಗ್ತಾ ಇದ್ದು, ಎಲ್ಲಿ ಹೋದು ಏನು ಅಂತ ಗೊತ್ತಾಗ್ತಾ ಇರಲಿಲ್ಲ. ತೊಂದರೆಗಳ ಮತ್ತು ಎಲ್ಲಿ ದೇವ್ರ ಹತ್ರ ಹೊರಗಡೆ ಎಲ್ಲರ ಇದು ಮಾಡಿದಾಗ ಕಟ್ಟ ಹಾಕಿದ್ದಾರೆ ಅಂತ ಬಂತು. ಬಂದಾಗ ಇಲ್ಲಿ ಅಜ್ಜರ ಹತ್ರ ಬಂದು ಗುರುಗಳ ಹತ್ರ ಬಂದು ಕೇಳಿದಾಗ ಒಂದು ಒಳ್ಳೆ ಥರದಲ್ಲಿ ಆಗುತ್ತೆ, ಹೋಗಿ ಮುಂದಕ್ಕೆ ಇದು ಮಾಡ್ಕೊಡ್ತೀನಿ ಬಾ ಇಲ್ಲಿ ಅಂತ ಬಂದಾಗ ನಾವು ಇಲ್ಲಿ ಬಂದು ಸನ್ನಿಧಾನ ಬಂದು ನಡ್ಕೊಂಡು ಇವತ್ತು ಬಂದು ಅಜ್ಜರ ಒಂದು ದೃಷ್ಟಿ ಪೂಜೆ ಮಾಡಿಸ್ಕೊಂಡು ಹೊರಟಿದ್ದೀವಿ.
ಈಗ ಉದಾಹರಣೆಗೆ ಬೆಳಿಗ್ಗೆ ಹಾಸನ ಜಿಲ್ಲೆಯವರು ಒಂದು ಕರಿಬಸವೇಶ್ವರನನ್ನ ತಂದದ್ದು, ಅವ್ರಿಗಾದಂಥ ಅನುಭವವನ್ನ ಹೇಳಿದ್ದು, ಮತ್ತೆ ಅವ್ರಿಗಾದಂಥ ನೋವಿದ್ದದ್ದು, ಆ ಕರಿಬಸವೇಶ್ವರಿಗೆ ಶಕ್ತಿ ಸಂಚಯ ಮಾಡಿ ಆದ್ಮೇಲೆ ಅವ್ರ ಕ್ಷೇತ್ರ ಹೇಗೆ ನಡೀತಾ ಇದೆ ಅನ್ನುವಂಥದ್ದು ಉದಾಹರಣೆಯು ಕೂಡ ನಿಮ್ಮ ಮುಂದೆ ಇದೆ. ಮತ್ತೆ ಮಂಡ್ಯ ಅನ್ನುವಂಥ ಒಂದು ಜಿಲ್ಲೆಯಿಂದ, ಮಂಡ್ಯ ತಾಲೂಕಿನಿಂದಲೇ ಕೂಡ ಬಂದಿದ್ರು. ರೇಣುಕಾ ಆದಿಶಕ್ತಿ ಯಲ್ಲಮ್ಮ ಅಂತೇಳಿ ಒಂದು ಪೀಠ ಅಡ್ಡೆ ದೇವರನ್ನ ಮಾಡಿಸಿರು. ಆ ಅಡ್ಡೆ ದೇವರು ಕುರುಹನ್ನ ತೋರಿಸುವಂತ ಒಂದು ಮತ್ತೆ ಬರವಣಿಗೆ ಆಗ್ತಕ್ಕಂಥ ಒಂದು ವಿಧಿವಿಧಾನಗಳನ್ನ ಮಾಡಿದಂಥದ್ದು, ಮತ್ತೆ ಅವರಿಗೆ ಆದಂತಹ ನೋವುಗಳನ್ನ ಆ ಶಕ್ತಿ ಕೊಟ್ಟಾದ್ಮೇಲೆ ಪರಿಹಾರ ಆದಂಥದ್ದು ನಿಮ್ಮ ಕಣ್ಣು ಮುಂದೆ ಇದೆ. ಹಾಗಾಗಿ ಯಾರ್ಯಾರು ದೈವವನ್ನ ಮನೇಲೇ ಇಟ್ಕೊಂಡು ಪೂಜೆ ಮಾಡಿ, ಚಿಂತೆ ಇಲ್ಲ. ದೈವವನ್ನ ಪೂಜೆ ಮಾಡಿ, ದೈವವನ್ನ ಆರಾಧಿಸಬೇಡಿ. ನೀವು ಮನೇಲಿ ಅಷ್ಟಡಿ ಇಡಬಾರ್ದು ದೇವರನ್ನ, ಇಷ್ಟಡಿ ಇರಬಾರ್ದು ದೇವರನ್ನ. ದೇವರಿಗೆ ಮೂಢನಂಬಿಕೆ ಅವಶ್ಯಕತೆ ಇಲ್ಲ. ಆಮೇಲೆ ಜಾತಿ ಭೇದಗಳ ಒಂದು ತಾರತಮ್ಯ ಇಲ್ಲ. ದೈವ ದೈವ ಎಲ್ಲರಿಗೂ ಕೂಡ ಒಂದೇ. ಹಾಗಾಗಿ ನೀವು ಯಾರೇ ದೈವವನ್ನು ಆರಾಧನೆ ಮಾಡಿ, ದೈವವನ್ನ ನಂಬಿ ಆ ಕುಟುಂಬ ಚೆನ್ನಾಗಿರುತ್ತೆ, ಮನೆ ಒಳಗೆ ಕೆಡುಕುಗಳಿದ್ರೆ ನಿವಾರಣೆ ಆಗತ್ತೆ. ಅಂತಹ ದೈವವನ್ನ ನಂಬ್ಕೊಂಡಿದ್ದಂಥವ್ರಿಗೆ ಯಾರಿಗೆ ತೊಂದರೆ ಆದ್ರೂ ರೇಣುಕ ಗುರುಜಿ ನಿಮ್ ಬೆನ್ನಿಂದ ಇರ್ತಾನೆ.
ಅವ್ರಿಗೆ ನಾವು ಬೇಕ್ರಿ ಓಪನ್ ಮಾಡ್ಕೊಟ್ಟು ಮಾರನೇ ದಿವಸನೇ ತುಂಬಾ ಹೆಲ್ತ್ ಇಶ್ಯೂ ಆಗಿತ್ತು. ಕಿಡ್ನಿ ಸ್ಟೋನ್ ಇದೆ ಅಂತ ಹೇಳ್ಬಿಟ್ಟು ಹೋಗಿ ಅಡ್ಮಿಟ್ ಆಗಿದ್ರು. ಅಡ್ಮಿಟ್ ಆದಾಗ ನನಗೆ ಗೊತ್ತಿರ್ಲಿಲ್ಲ ಅವ್ರು ಅಡ್ಮಿಟ್ ಆಗಿರೋ ವಿಷಯ ನಮ್ಗೆ ಯಾರಿಗೂ ಕೂಡ ಗೊತ್ತಿರ್ಲಿಲ್ಲ. ನಿನ್ನೆ ಏನು ಅವ್ರು ಬೇಕ್ರಿ ಓಪನ್ ಮಾಡ್ಕೊಟ್ಟು ಮನೆಗೆ ಬಂದಿದ್ವಿ. ಬಂದು ತಿರ್ಗಾ ಮಾರನೇ ದಿನ ನನಗೆ ನಾನಾಗೆ ನಮ್ಮ ಮನೆಯವ್ರ ಮೇಲೆ ದೇವರು ಒಲ್ಮೆ ಇದ್ದಾರೆ. ಬಂದ ತಕ್ಷಣ ಅವ್ರಿಗೆ ನಿನ್ನೆ ಈ ತರ ಕಷ್ಟದಲ್ಲಿದ್ದಾರೆ ಅವರು, ನಿನ್ನೆ ಹೋಗಿ ನೀವೇನು ಇದು ಗೃಹ ಓಪನ್ ಮಾಡ್ಕೊಟ್ಟು ಬಂದಿದ್ದೀರಾ, ಅವ್ರು ಕಷ್ಟದಲ್ಲಿದ್ದಾರೆ, ಅವ್ರಿಗೆ ಸಂಪರ್ಕಕ್ಕೆ ತಗೊಳ್ರಿ ಅಂತ ಹೇಳಿದ್ರು. ಯಾರು ಅಂತ ಗೊತ್ತಾಗ್ಲಿಲ್ಲ. ಯಾರಪ್ಪ ಅಂತ ಕೇಳಿದಾಗ ನಿನ್ನೆ ನೀವೇನು ಪೂಜೆ ಎಲ್ಲ ಮಾಡ್ಕೊಟ್ಟು ಬಂದಿದ್ದೀರಾ ಅವರು ಅಂತ ಹೇಳಿದ್ರು. ಅವಾಗ ನಾನು ಅವ್ರಿಗೆ ಫೋನ್ ಮಾಡಿದೆ ನೋಡೋಣ ಅಂತ. ಆ ವ್ಯಕ್ತಿ ಹಾಸ್ಪಿಟ್ಲಲ್ಲಿ ಇದ್ದಿದ್ದು ನಿಜ. ಆಗ ಅವ್ರು ಹೇಳಿದ್ರು, ಇಲ್ಲ ನನಗೆ ಹುಷಾರಿಲ್ಲ, ತುಂಬಾ ಹೊಟ್ಟೆ ನೋವಿತ್ತು, ನಾನು ಬಂದು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದೀನಿ, ಕೆಲಸ ಮಾಡೋಕ್ಕೂ ಯಾರೂ ಇಲ್ಲ ಅಂಗಡಿನಲ್ಲಿ ಅಂತ. ಸರಿ ಆಯ್ತು, ಈ ಥರ ಆಗಿದೆ ಅಂತೆ ಕಣಪ್ಪ ಅಂತ ಹೇಳಿದ್ದಕ್ಕೆ ಅದಕ್ಕೆ ಮೂರೇ ಮೂರು ನಿಂಬೆಹಣ್ಣು ಹೇಳು, ಮೂರೇ ಮೂರು ನಿಂಬೆಹಣ್ಣು ತಗೊಂಡು ಹಾಸ್ಪಿಟ್ಲಿಂದ ಗ್ಲೂಕೋಸ್ ಹಾಕಿಸ್ಕೊಂಡು ಹೊರಗೆ ಬಂದ್ಮೇಲೆ ಅರಮನೆಯಿಂದ ಬಂದಾದ್ಮೇಲೆ 3 ನಿಂಬೆಹಣ್ಣನ್ನ 3 ದಿನ ಕಂಟಿನ್ಯೂಸ್ ಆಗಿ ಎಳ್ನೀರಲ್ಲಿ ಹಾಕೊಂಡು ತಗೊಳಕ್ ಹೇಳು, ನಾನು ಆಮೇಲೆ ಅದನ್ನ ನಾನು ಹುಷಾರು ಮಾಡ್ಕೊತೀನಿ ಅಂತ ಹೇಳಿದ್ರು. ಒಂದು ನಿಂಬೆಹಣ್ಣನ್ನ ತೆಗೆದು ದಿಂಬಲ್ಲಿ ಇಟ್ಕೊಳಕ್ ಹೇಳಿದ್ರು. ಆ ಮೂರನೇ ದಿನಕ್ಕೆ ಒಂದು ಅವರೆಕಾಳಷ್ಟು ದಪ್ಪ ಇತ್ತು, ಯೂರಿನ್ ಪಾಸ್ ಮಾಡೋ ಜಾಗದಲ್ಲಿ ಅದು ಆಚೆ ಬಂದಿರೋವಂಥದ್ದು. ಆ ವ್ಯಕ್ತಿ ಅವಾಗಿಂದ ತುಂಬಾನೇ ನಂಬ್ತಾರೆ ನಮ್ಮ ದೇವ್ರನ್ನ. ಯಾಕಂದ್ರೆ ಹಾಸ್ಪಿಟ್ಲಿಗೆ ಹೋಗೋದಕ್ಕೆ ಅವರು 75,000 80,000 ಖರ್ಚಾಗುತ್ತೆ ಆಪರೇಷನ್ ಎಲ್ಲ ಮಾಡ್ಸೋದಕ್ಕೆ ಅಂತ ಹೇಳಿ ಆಲ್ರೆಡಿ ರೆಡಿಯಾಗಿದ್ದವರಿಗೆ ನಮ್ಮ ಅಜ್ಜಯ್ಯರ ಕಡೆಯಿಂದ ಯಾವ ಆಪರೇಷನ್ನು ಇಲ್ಲ, ಏನೂ ಇಲ್ಲ, ಕಿಡ್ನಿ ಸ್ಟೋನು ಅದ್ರಿಚಿಗೆ ಅದೇ ಆಚೆ ಬರೋ ಥರ 3 ದಿನದಲ್ಲಿ ವ್ಯವಸ್ಥೆ ಮಾಡಿಕೊಟ್ರು. ಕ್ಲಿಯರ್ ಆಗಿದೆ, ಇವತ್ತು ಚೆನ್ನಾಗಿದ್ದಾರೆ ಅವರು. ಈವನ್ ಟುಡೇ ಬಂದು ಹೋಗ್ತಾರೆ.
Renuka ಗುರುಗಳ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಅದು ಹೇಳೋದಕ್ಕೂ ಸಾಲದು ಬಿಡಿ. ಯಾಕೆ ಅಂತಂದ್ರೆ ನಾನು 35 ಲಕ್ಷ ರೂಪಾಯಿ ಸಾಲ ಮಾಡ್ಕೊಂಡಿದ್ದೆ ಬೇಕ್ರಿ ಡಿಪಾರ್ಟ್ಮೆಂಟಿಗೆ ಹೋಗಿ. ಬೇಕ್ರಿ ಮಾಡ್ಕೊಂಡು 35 ಲಕ್ಷ ರೂಪಾಯಿ ಸಾಲ ಮಾಡಿದಾಗ ಬಹಳ ಕಷ್ಟದಲ್ಲಿದ್ದೆ. ಇಲ್ಲಿ ಬಂದಾಗಲೂ ನಾನು ಆಗ್ಲೇ ತಿಳಿಸ್ದೆ, ನಾನು ಇಲ್ಲಿ ಬಂದಾಗ 10 ರೂಪಾಯಿ ದುಡ್ಡು ಇರಲಿಲ್ಲ ನನ್ನ ಸನ್ನಿಧಾನಕ್ಕೆ ಬಂದಾಗ. ಬಾರಪ್ಪ ನಿನ್ನ ಸನ್ನಿಧಾನ ನಡ್ಕೊಂಡು ಹೋಗು, ನಿನ್ನ ಮುಂದಕ್ಕೆ ಏನಿದೆ ನಿನ್ಗೆ ನಿನ್ ಕೆಲ ಆದಂಗೆ ನೀನು ಇದು ಮಾಡ್ಕೊಂಡು ಹೋಗು, ಬಂದು ನಡ್ಕೊಂಡು ಹೋಗು ಅಂದಾಗ ನಾನು ಬಂದು ಈ ಸನ್ನಿಧಾನದಲ್ಲಿ ಗುರುಗಳ ಮಾರ್ಗದರ್ಶನದಲ್ಲೇ ಇದ್ದು ಸ್ವಲ್ಪ ದಿವಸ ನಾನು ಗುರುಗಳ ಒಂದು ಅವ್ರ ಜೊತೆ ಪೂಜೆಗೂ ಮಾಡಿಕೊಂಡು ಇದ್ದೆ ನಾನು. ಆಮೇಲೆ ಹೋಗ್ತಾ ಹೋಗ್ತಾ ನಮ್ದು ಅಜ್ಜರು ಒಂದು ಪೀಠ ಮಾಡಿಸ್ಬೇಕು ಅಂತ ಬಂದಾಗ ಮಾಡಿಸಿದ ಮೇಲೆ ನಮಗೆ ಬಿಡುವಿಲ್ದಂಗೆ ಆಯಿತು. ಒಂದು ಸ್ವಲ್ಪ ಹೊರಗಡೆ ಹೋಗೋಂಥ ಸನ್ನಿವೇಶಗಳು ಬಂತು. ಹಾಗಾಗಿ ನಾವು ಗುರುಗಳ ಸ್ವಲ್ಪ ಸ್ವಲ್ಪ ದಿವಸದಿಂದ ಬಂದು ಹೋಗು ಮಾಡ್ತಾ ಇದ್ದು, ಅವಾಗ ಅವಾಗ ಬರ್ತಾ ಇದ್ದು, ಗುರುಗಳ ದರ್ಶನ ಮಾಡ್ಕೊತ ಇದ್ದು ಹೋಗ್ತಾ ಇದ್ದು. 25-35 ಲಕ್ಷ ಸಾಲ ಮಾಡಿದಾಗ 25 ಲಕ್ಷ ನನಗೆ ಈಗ ಸಾಲ ತೀರಿದೆ. ನನಗೆ 25 ಲಕ್ಷ ಸಾಲ ತೀರಿದೆ, 10 ಲಕ್ಷ ಸಾಲ ಇದೆ. ಅದು ಭಗವಂತ ಗುರುಗಳ ಆಶೀರ್ವಾದದಿಂದ ಅದನ್ನು ನಮಗೆ ಅನುಕೂಲ ಆಗುತ್ತೆ ಅನ್ನುವಂಥ ಒಂದು ಆಸೆ ನಮ್ಮಲ್ಲಿದೆ. ಮತ್ತೆ ತುಂಬಾನೇ ಕಷ್ಟದಲ್ಲಿದ್ದು, ತುಂಬಾ ಕಷ್ಟ ಅಂತಂದ್ರೆ ಬಾಡಿಗೆ ಕಟ್ಟಕ್ಕಿರಲಿ, 10 ರೂಪಾಯಿ ಇಲ್ಲಿ ಸನ್ನಿಧಾನಕ್ಕೆ ಬಂದು ಹೋಗ್ತೀನಿ ಅಂದ್ರು 10 ರೂಪಾಯಿ ದುಡ್ಡಿರಲಿಲ್ಲ. ಮತ್ತೆ ಇಡೀ ಫ್ಯಾಮಿಲಿ ಡಿಸ್ಪ್ಯೂಟ್ ಆಗಿತ್ತು. ಈಗ ಎಲ್ಲ ಚೆನ್ನಾಗಿದ್ದೀವಿ, ಎಲ್ಲ ಹೊಂದಾಣಿಕೆಯಲ್ಲಿ ಇದ್ದೀವಿ, ಒಂದು ಸಂತೋಷವಾಗಿದ್ದೀವಿ. ತುಂಬಾನೇ ಅನುಕೂಲ ಆಗ್ತಾ ಇದೆ. ಎಷ್ಟು ತುಂಬ ಹೇಳ್ಬೇಕು ಅಂತಂದ್ರೆ ಬೇಕರಿ ಡಿಪಾರ್ಟ್ಮೆಂಟ್ ಇರುವಂಥವ್ರಿಗೆ.
ತುಂಬಾ ಒಳ್ಳೇದಾಗ್ತಾ ಇದೆ. ಬರುವಂತ ಭಕ್ತರುಗಳಿಗೆ ನಮ್ಮ ಮನೆಗೆ ಯಾರೇ ಬಂದ್ರು, ಕಷ್ಟದಲ್ಲೇ ಬರ್ಲಿ ಏನ್ರಲ್ಲೇ ಬರ್ಲಿ, ಅವರು ನಾವು ತುಂಬಾ ಒಳ್ಳೇದಾಗಿದೆ. ಯಾಕಂದ್ರೆ ನಮ್ಮ ಬಾಯಿಂದ ಕೇಳೋದಕ್ಕಿಂತ ಅಲ್ಲಿ ಭಕ್ತರುಗಳ ಬಾಯಲ್ಲಿ ಕೇಳೋದೇ ಒಳ್ಳೇದು ಅನ್ಸುತ್ತೆ. ತುಂಬಾ ಜನ ಬರ್ತಾ ಇದಾರೆ, ತುಂಬಾ ಒಳ್ಳೇದಾಗಿದೆ. ರೇಣುಕಾ ಗುರುಜಿ ಅವ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ ನಮಗೆ ತಂದೆ ಸ್ಥಾನದಲ್ಲಿದ್ದು, ಗುರುಗಳ ಸ್ಥಾನದಲ್ಲಿದ್ದು ಅವರು ತುಂಬಾನೇ ಜನಗಳಿಗೆ, ನಮ್ಮಂತ ಎಷ್ಟೋ ಜನ ಇಲ್ಲಿ ಬರ್ತಾರೆ ಹೋಗ್ತಾರೆ, ಅವ್ರಿಗೆ ಕೈ ಹಿಡಿದು ನಡ್ಸ್ಕೊಂಡು ಹೋಗ್ತಾ ಇದಾರೆ. ಅವ್ರ ಸಮಾಜಮುಖಿ ಕಾರ್ಯ ಮಾಡೋದ್ರಲ್ಲಿ ತುಂಬಾ ಒಳ್ಳೆ ವ್ಯಕ್ತಿತ್ವ ಇರುವಂತ ವ್ಯಕ್ತಿ. ಇಂಥವ್ರನ್ನ ಕಳ್ಕೋಬಾರ್ದು, ಯಾರು ಕಳೆಯೋದಕ್ಕೂ ಇಷ್ಟಪಡ್ಬೇಡಿ. ತುಂಬಾ ಜನ ತುಳಿಯಕ್ ಓಡಾಡಿದ್ರು, ದಯವಿಟ್ಟು ಆ ಪ್ರಯತ್ನ ಮಾಡ್ಬೇಡಿ. ಯಾಕಂದ್ರೆ ಅವರಿಂದಲಾರು ಒಂದ್ ಧರ್ಮ ಕಾರ್ಯ ಅನ್ನೋದು ಇಂಥವ್ರಿಂದ ಬೆಳೀತಾ ಹೋಗ್ತಾ ಇದೆ. ಅದಕ್ಕೆ ಅನುವು ಮಾಡ್ಕೊಡಿ, ಅವಕಾಶ ಮಾಡ್ಕೊಡಿ. ಅವ್ರು ಯಾರ ಹತ್ರ ಇಂದನೂ ಏನು ಕೇಳೋ ಅಂತ ವ್ಯಕ್ತಿ ಅಲ್ಲ, ನಾನ್ ನೋಡಿರೋ ಮಟ್ಟಕ್ಕೆ ಕೇಳೋ ಅಂತ ವ್ಯಕ್ತಿ ಅಲ್ಲ, ಇನ್ನು ಕೈಯಿಂದ ಕೊಟ್ಕಳ್ಸೋ ಅಂತ ವ್ಯಕ್ತಿತ್ವ ಇರೋ ಅಂಥವ್ರು. ನಾವು ನೋಡಿರೋ ಮಟ್ಟಕ್ಕೆ ನಮಗ್ ಗೊತ್ತಿರೋ ಅಂತ ವಿಷಯ ಇದು. ಯಾವತ್ತೂ ಸುಳ್ಳು ಹೇಳ್ತಾ ಇಲ್ಲ, ಇರೋ ವಿಷಯ ನೇರವಾಗಿ ಹೇಳ್ತಾ ಇರೋದು. ಅಂತ ವ್ಯಕ್ತಿಗಳನ್ನ ಕಳೆಯೋಕ್ ಹೋಗ್ಬೇಡಿ. ಯಾಕಂದ್ರೆ ಸಮಾಜಮುಖಿಯಾಗಿ ಅವ್ರು ಏನೆಲ್ಲ ಧರ್ಮ ಕಾರ್ಯನ ಮಾಡಕ್ ಸಾಧ್ಯನೋ ಅದನ್ನ ಆಧ್ಯಾತ್ಮಿಕವಾಗಿ ಮಾಡ್ತಾ ಇದ್ದಾರೆ. ಅದಕ್ಕೆ ಎಲ್ಲರೂ ಸಾಥ್ ಕೊಡ್ಬೇಕು ಅಂತ ನಾನ್ ಕೇಳ್ಕೊತೀನಿ.
ರೇಣುಕ ಗುರುಜಿ ಅವ್ರ ಹತ್ರ ಬಂದು ಕರಿಬಸವೇಶ್ವರ ಸ್ವಾಮಿಗೆ ಒಂದು ಮತ್ತೆ ಶನಿದೇವರಿಗೆ ದೃಷ್ಟಿ ಪೂಜೆನ ಮಾಡಿಸ್ಕೊಂಡು ಹೋದ್ಮೇಲೆ ಬಹಳ ಅನುಕೂಲ ಆಯಿತು. ಮತ್ತೆ ಈ ವಿಚಾರವಾಗಿ ಅಂತ ಅಂದಾಗ ತುಂಬಾ ಬೇಕರಿ ಡಿಪಾರ್ಟ್ಮೆಂಟ್ ಅವರಿಗೆ ಬಹಳ ಅನುಕೂಲ ಆಗ್ತಾ ಇದೆ. ಒಂದು ಪೂಜೆ ಅಂತ ಮಾಡಿಸೋದ್ರಿಂದ ಹಿಡಿದು ಎಲ್ಲ ಪ್ರತಿಯೊಂದು ಇಲ್ಲಿ ಅಂತಲ್ಲ, ನಾನು ಆಗಲೇ ತಿಳಿಸ್ದೆ, ಮಹಾರಾಷ್ಟ್ರ, ಆಂಧ್ರ, ಹೈದರಾಬಾದ್, ಆದಿಲಾಬಾದ್ ಈ ಕಡೆ ಎಲ್ಲ ಔಟ್ ಸೈಡಿಗೆಲ್ಲ ಹೋಗ್ತಾರೆ. ಬಂದು ಅವರ ನಮ್ಮ ಈ ಬಂದು ಅಜ್ಜರ ಹತ್ರ ಒಂದು ಸನ್ನಿಧಾನ ಇದು ಮಾಡ್ಕೊಂಡು ಕುರು ಮಾಡ್ಕೊಂಡು ಹೋಗ್ತಾರೆ. ಈ ಪೀಠ ಮಾಡಿಸಿದ್ದು ಕೂಡ ದೃಷ್ಟಿ ಕೊಟ್ಟಿದ್ದು ನಮ್ಮ ಗುರುಗಳಾದ್ರೆ, ದೃಷ್ಟಿ ಇದನ್ನೆಲ್ಲ ಒಂದು ಪೀಠ ಇದು ಮಾಡಿಕೊಟ್ಟಿದ್ದು ನಮ್ಮ ಇದ್ರ ಆಂಧ್ರದವರು, ಹೈದರಾಬಾದಲ್ಲಿ ಇದ್ದಾರೆ, ಅವರೆಲ್ಲ ಮಾಡಿಕೊಟ್ರು. ಮತ್ತು ನಮ್ಮ ಗುರುಗಳು ಕೂಡ ನಾನು ಒಂದು ಇದನ್ನ ನಾನು ಸೇವೆ ಮಾಡ್ಕೊಡ್ತೀನಿ ಕಣಪ್ಪ, ನನ್ನ ಕೈಲಿ ಆದಷ್ಟು ನನ್ನ ಏನಿದೆ ನಾನು ಮಾಡ್ಕೊಡ್ತೀನಿ ಬಾ ಅಂತಲ್ಲ. ನನ್ನ ಹತ್ರ ನಾನು ಇಲ್ಲಿ ದೃಷ್ಟಿ ಪೂಜೆ ಮಾಡಿಸೋಕ್ಕೂ ನನ್ನ ಹತ್ರ ಹತ್ತು ಪೈಸೆನೂ ದುಡ್ಡಿರಲಿಲ್ಲ. ರೇಣುಕ ಗುರುಜಿ ಅವರು ನಾನು ಮಾಡ್ಕೊಡ್ತೀನಿ ಬಾರಪ್ಪ, ನೀನು ಯೋಚನೆ ಮಾಡಬೇಡ, ಅದೇನಿದೆ ಬಾ ಅಂತ ಹೇಳಿ ಬಂದು ನಾನು ಕರ್ಸ್ಕೊಂಡು ದೃಷ್ಟಿ ಪೂಜೆ ಮಾಡ್ಕೊಂಡು ಕಳಿಸ್ಕೊಟ್ರು. ರೇಣುಕ ಗುರುಜಿ ಅವರು ನಮಗೆ ಹೇಳ್ಬೇಕು ಅಂತಂದ್ರೆ ನಮಗೆ ತುಂಬಾ ಒಳ್ಳೇದಾಗಿದೆ. ಇವತ್ತಿನವರೆಗೂ ಈ ಸನ್ನಿಧಾನದಲ್ಲಿ ನಾನು 2 ವರ್ಷದಿಂದ ನಾನು ನಡ್ಕೊಂತ ಇದ್ದೀನಿ. ಮತ್ತೆ ನನಗೆ ತಂದೆ ಸ್ಥಾನದಲ್ಲಿ ನಿಂತ್ಕೊಂಡು, ಗುರುಗಳ ಸ್ಥಾನದಲ್ಲಿ ನಿಂತ್ಕೊಂಡು, ಮತ್ತೆ ಎಲ್ಲಾ ಭಾಗದಲ್ಲೂ ಒಂದು ಅನುಕೂಲ ಮಾಡ್ಕೊಂಡು ಬರ್ತಾ ಇದ್ದಾರೆ ನನಗೆ. ಮತ್ತೆ ನನಗೆ ಅನ್ನೋದಲ್ಲ, ಇಡೀ ಭಕ್ತರಿಗೂ ಕೂಡ ಅದೇ ತರದಲ್ಲಿ ಒಂದು ಅನುಕೂಲ ಮಾಡ್ಕೊಂಡು ಬರ್ತಾ ಇದ್ದಾರೆ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಅಮ್ಮನವರ ಪವಾಡ ಶಕ್ತಿಯ ಬಗ್ಗೆ ತಿಳಿದು ಮೈ ರೋಮಾಂಚನ ಆಗಿದ್ದಂತೂ ಸತ್ಯ. ನೀವು ಕೂಡ ಒಮ್ಮೆ ಈ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ ಎಂದು TV Kannada ವಾಹಿನಿಯಿಂದ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.